Darshan sir beginning ಡೇಸಲ್ಲಿ ಕಷ್ಟದ ದಿನಗಳಲ್ಲಿ ಅವ್ರ ಜೊತೆ ಇದ್ದವರು ಅವ್ರ ತಾಯಿ, ಅವ್ರ ತಮ್ಮ, ಅವ್ರ ಅಕ್ಕ, ಅವ್ರ ಭಾವ. ನಾನು ನೋಡ್ದಂಗೆ, ನಾನು ತಿಳಿದಂಗೆ ತುಂಬ ಚೆನ್ನಾಗಿದ್ರು ಅವ್ರ ಫ್ಯಾಮಿಲಿ. ಅದಾದಮೇಲಿಂದ ಏನಕ್ಕೆ, ಯಾವ ಕಾರಣಕ್ಕೆ ಅವರು ಬೇರೆ ಆದರೂ ಗೊತ್ತಿಲ್ಲ.
ಇವರ ಈ ಡ್ರಾಸ್ಟಿಕ್ ಚೇಂಜಸ್ ನೋಡ್ತಾ ಹೋಗೋದಾದರೆ ಮೇಯ್ನ್ ಎಲ್ಲರೂ ಕಂಡು ಬರೋದಂದ್ರೆ ಅವ್ರ ಫ್ರೆಂಡ್ ಸರ್ಕಲ್ ಸರಿ ಇಲ್ಲ ಅನ್ನುವಂಥ ಮಾತು ಹೇಳ್ತಾರೆ. ಸೊ ಯೂಶುವಲ್ ಒಪಿನಿಯನ್ ಅದು. ಸೊ ದರ್ಶನ್ ಅವರ ಜೊತೆಗಿದ್ದಂತಹ ಮೊದಲ ಆಪ್ತ ಗೆಳೆಯರು, ಸೊ ಮುಂಚೆ ಸೃಜನ್ ಲೋಕೇಶ್ ಅವರಿದ್ರು, ಅವರು ಎಲ್ಲೋ ಒಂದು ಕಡೆ ಸ್ವಲ್ಪ ಈಗ ನೋಡೋದಾದ್ರೆ ದೂರ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸುಮಾರು ಜನ ನಟ ನಟಿಯರನ್ನ ಇವರ ಕ್ಲೋಸ್ ಸರ್ಕಲಿಂದ ಎಲ್ಲರೂ ದೂರ ಆಗ್ತಾರೆ. ಯಾಕೆ ಈ ರೀತಿ ಆಗುತ್ತೆ ಅಂತ
ಗೊತ್ತಿಲ್ಲ ಮೇಡಮ್. ಈಗ ಸುಮಾರು ಜನ ನಾವು ಫಸ್ಟು ನಾವು ಗಜ ಮುಂಚೆ ಮಾಡಿದಾಗೆಲ್ಲ ಒಂದು ಫ್ರೆಂಡ್ ಸರ್ಕಲೇ ಬೇರೆ ಇತ್ತು, ಈಗಿನ ಫ್ರೆಂಡ್ ಸರ್ಕಲೇ ಬೇರೆ ಇದ್ದಾರೆ. ಅದರ ಹಳಬರು ಅಂದರೆ ಒಂದು ಇಬ್ಬರು ಮೂರು ಇರ್ಬೋದೇ ಹೊರತು ಬಾಕಿ ತುಂಬ ಜನ ಚೇಂಜ್ ಆಗಿದ್ದಾರೆ. ಯಾರೂ ಹಳಬರಿಲ್ಲ ಫ್ರೆಂಡ್ಸ್ ಅದರಲ್ಲಿ. ನಾವು ಇದನ್ನು ನೋಡ್ತಾನೆ ಇರ್ತೀವಿ ಯಾರಿದ್ದಾರೆ ಏನಿಲ್ಲ ಅನ್ನೋದನ್ನು. ಫಸ್ಟಿದ್ದ ಒಂದು ಫ್ರೆಂಡ್ ಸರ್ಕಲ್ ಈಗಿಲ್ಲ ಅವ್ರ ಹತ್ರ. ಈಗ ಯಾರ್ಯಾರು ಬಂದಿರೋ ನಮಗೂ ಗೊತ್ತಿಲ್ಲ, ಒಂದು ಇಬ್ಬರು ಮೂರು ಗೊತ್ತಷ್ಟೇ ನನಗೆ.
ಇನ್ನು ಸರ್, ಸೊ ಎಲ್ಲರಿಂದ ಕೂಡ ದೂರ ಆಗ್ತಾರೆ. ಸೊ ಯಾಕೆ ಇದ್ರ ಬಗ್ಗೆ ಏನಾದರೂ ಗೊತ್ತಾ ಸರ್ ನಿಮಗೆ? ಏನಾದರೂ ಶೇರ್ ಮಾಡಿದ್ರಾ ಅಥವಾ ಏನಾದ್ರು ಹೇಳ್ಕೊಂಡಿದ್ರಾ ದರ್ಶನ್ ಅವರು? ಅಥವಾ ಹೇಗೆ ದೂರ ಆಗೋದಕ್ಕೆ ಹೇಗೆ ಸಾಧ್ಯ ಅಂತ? ಈಗ ಅವರು ಕಾಂಟ್ಯಾಕ್ಟಲ್ಲೇ ಇಲ್ಲ, ಮನೆಗೆ ಹೋಗೋದಿಲ್ಲ, ಪತ್ನಿಯನ್ನು ದೂರ ಮಾಡ್ಕೊಂಡಿದ್ದಾರೆ, ತಾಯಿಯನ್ನು ದೂರ ಮಾಡ್ಕೊಂಡಿದ್ದಾರೆ, ಸ್ವಂತ ಒಡ ಹುಟ್ಟಿದವರನ್ನು ಕೂಡ ದೂರ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲೋ ಯಾರೋ ಬೇರೆಯವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಬಟ್ ಸ್ವಂತ ಮನೆಯನ್ನೇ ಊರಿಗೆ ಉಪಕಾರಿ ಅನ್ನುವಂತಹ ಮಾತಿದೆ, ಆದರೆ ಮನೆಗೆ ಇಲ್ಲ ಅಂತ. ಏನು ಸರ್, ಯಾಕೆ ಹೀಗಾಗುತ್ತೆ?
ಖಂಡಿತ ಮೇಡಮ್, ದರ್ಶನ್ ಸರ್ ಬಿಗಿನಿಂಗ್ ಡೇಸಲ್ಲಿ ಕಷ್ಟದ ದಿನಗಳಲ್ಲಿ ಅವ್ರ ಜೊತೆ ಇದ್ದವರು ಅವ್ರ ತಾಯಿ, ಅವ್ರ ತಮ್ಮ, ಅವ್ರ ಅಕ್ಕ, ಅವ್ರ ಭಾವ. ನಾನು ನೋಡ್ದಂಗೆ, ನಾನು ತಿಳಿದಂಗೆ. ಯಾಕಂದರೆ ಫ್ರಮ್ the beginning ಡೇಸಿಂದ ನಾನು ನೋಡಿದ್ದೀನಿ ಅವ್ರು ಹೀರೋ ಆದಾಗಿಂದ. ತುಂಬ ಚೆನ್ನಾಗಿದ್ದರು ಅವ್ರ ಫ್ಯಾಮಿಲಿ. ಮದುವೆ ಆದಮೇಲೆ ತುಂಬ ಚೆನ್ನಾಗಿದ್ದರು. ನಾನು ಬೃಂದಾವನ ಮಾಡೋವರೆಗೂ ಎಲ್ಲ ಒಟ್ಟಿಗೆ ಇದ್ದರು. ಅವ್ರದ್ದು ಯೂನಿಟ್ ಇತ್ತು, ಯೂನಿಟ್ ದರ್ಶನ್ ಸಾರು, vijayalakshmi ಮೇಡಮ್, ದಿನಕರ್ ಅವರು ಮತ್ತು vijayalakshmi ಮೇಡಮ್ ನೋಡ್ಕೊತಾ ಇದ್ದರು. ಅದಾದಮೇಲಿಂದ ಏನಕ್ಕೆ, ಯಾವ ಕಾರಣಕ್ಕೆ ಅವರು ಬೇರೆ ಆದರೂ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಯಾಕಂದರೆ 12 ಆದಮೇಲೆ ನಾನು ಅವ್ರ ಜೊತೆ ಸಂಪರ್ಕದಲ್ಲಿಲ್ಲ. ಆ 12 ಬಿಫೋರ್ ತುಂಬಾ ಚೆನ್ನಾಗಿದ್ದರು. ಯಾಕಂದರೆ ಕಷ್ಟದಿಂದಲೇ ಅವ್ರ ಫ್ಯಾಮಿಲಿನೇ ದರ್ಶನ್ ಸರ್ ಜೊತೆಗಿದ್ದಿದ್ದು. ಅವ್ರ ತಾಯಿ
ಅಂದರೆ ಯಾವ ರೀತಿ ಸರ್, ಏನಾದರೂ ಸಿನಿಮಾ ಫ್ಲಾಪ್ ಆದಂಥ ಸಂದರ್ಭ?
ಮೇಡಮ್, ಅವ್ರ ಬಿಗಿನಿಂಗ್ ಡೇಸಿಂದ ದರ್ಶನ್ ಸರ್ ಹೀರೋ ಆಗೋಕೆ ಮುಂಚೆಯಿಂದ ಅವ್ರ ಜೊತೆಲೇ ಇದ್ದರು. ಅವರು ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲಿದ್ದಾಗಲೂ ಅವ್ರ ತಾಯಿ, ಅವ್ರ ತಮ್ಮ, ಅವ್ರ ಅಕ್ಕ, ಅವ್ರ ಬಾಬೆಲ್ಲ ಜೊತೆಲೇ ಇದ್ದರು. ನಾನು ನೋಡಿದ್ದೀನಿ ಅವ್ರ ಮನೆಗೆ ಸುಮಾರು ಸತಿ ಹೋಗಿದ್ದೀನಿ ದರ್ಶನ್ ಸರ್ ಮನೆಗೆ ನಾನು. ಯಾಕಂದರೆ ಪ್ರತಿ ಪ್ರತಿ ಸಿನಿಮಾ ನಾನು ಅಸೋಸಿಯೇಟಾಗಿ ಕೆಲಸ ಮಾಡ್ಬೇಕಾದ್ರೆ ದರ್ಶನ್ ಸರ್ ಮನೆಗೆ ಹೋಗಿ ಭೇಟಿಯಾಗಿ ಮಾತಾಡ್ಕೊಂಡೇ ಬರ್ತಾಯಿದ್ದೆ. ಅವರೆಲ್ಲ ಒಟ್ಟಿಗೆ ಇದ್ದವರು ಅಚಾನಕ್ಕಾಗಿ ಯಾಕೆ 12 ಆದಮೇಲೆ ಬೇರೆ ಆದರು ಅಂತ ನನಗೆ ಗೊತ್ತಿಲ್ಲ ಮೇಡಮ್. ಯಾಕಂದ್ರೆ ನಾನು ಅದಾದಮೇಲಿಂದ ನಮ್ಗೆ ಅವ್ರಿಗೂ ಕಾಂಟ್ಯಾಕ್ಟ್ ಅಷ್ಟೊಂದು ಇರಲಿಲ್ಲ.
ದಿನಕರ್ ಅವ್ರು ನಿಮ್ಮ ಜೊತೆ ಮಾತಾಡ್ತಿದ್ರು ಏನಾದ್ರು ದರ್ಶನ್?
ದಿನಕರ್ ಅವರೆಲ್ಲ ಚೆನ್ನಾಗಿದ್ದಾರೆ.